ಇಲ್ಲ, ಇನ್ನೂ ಅದು ಅವಕಾಶ ಬಂದಿಲ್ಲ, ಬಂದಾಗ ನೋಡೋಣ. ಬಂದಿಲ್ಲ ಇನ್ನೂ, ಬಂದಾಗ ನೋಡೋಣ. ಈಗ ಅಧ್ಯಕ್ಷ ಇದ್ದಾರೆ. ಹ್ಮ್ ಅದು ಯಾವ ಸಂದರ್ಭದಲ್ಲಿ ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಹೇಳಿ ಮತ್ತೆ. ಓಕೆ, thank you. ಹೇಳಲಿಕ್ಕಾಗಲ್ಲ, ಅವ್ರ ಪಕ್ಷದ ವಿಚಾರ ಅಂತ.
ಜಾರಕಿಹೊಳಿ ಅವರು ಈಗ ಕೇಂದ್ರಕ್ಕೆ ಹೋಗಿದ್ದಾರೆ.
ಅದು ಅದ್ರ ಬಗ್ಗೆ ನಾವು ಕಾಂಗ್ರೆಸ್ನವರಾಗಿ ನಾವೇನ್ ಹೇಳಕ್ಕಾಗಲ್ಲ, ಅದು ಬೇರೆ ಪಕ್ಷ ಇದೆ.
ಇಲ್ಲ, ಯತ್ನಾಳ್ ಯಳ- ಯತ್ನಾಳ್ ಅವರು ಕಾಂಗ್ರೆಸ್ ಅವರಿಗೆ ಒಂದು ಒಳ ಒಪ್ಪಂದ ಮಾಡ್ಕೊಂಡಿದ್ದಾರೆ ಅಂತ ಕೇಳಿ ಬರ್ತಾ ಇದೆ.
ಇಲ್ಲ, ಯಾರ ಮುಂದೆ ಯಾರಿಗೆ ಆಗಿದೆ, ಎಲ್ಲಾಗಿದೆ ಹೇಳ್ಬೇಕಲ್ಲ, ಯಾರಿಗೆ ಹೇಳ್ಬೇಕು, ಯಾರಿಗ ಒಪ್ಪಂದ ಆಯ್ತು, ಯಾವ ಹಂತ ಸಂದರ್ಭದಲ್ಲಿ ಆಯ್ತು, ಯಾವ ಚುನಾವಣೆ ಆಯ್ತು ಹೇಳ್ಬೇಕಾಯ್ತು. ಸೊ ಹಾಗೆ ಒಪ್ಪಂದ ಯಾವ ಚುನಾವಣೆಯಲ್ಲಿ ಆಯ್ತಾ ಅಥವಾ ಹೋರಾಟದಲ್ಲಿ ಆಯ್ತಾ ಅಥವಾ ವಿಧಾನಸೌಧ ಹೊರಗಡೆ ಆಯ್ತಾ, ಒಳಗಡೆ ಹೇಳ್ಬೇಕಾಯ್ತು. ಹಾಗೆ ಹೇಳಿದ್ರೆ ಆಗ್ತದೆ.
ಸರ್, ಈಗ ಬಿಜೆಪಿಯಲ್ಲಿ ಅಷ್ಟೊಂದು ಗೊಂದಲಗಳು ನಡೀತಾ ಇದೆ ಸರ್. ಈಗ ಏನಾದ್ರೂ ಕಾಂಗ್ರೆಸ್ ಕಡೆ ಕರೆಯುವಂತ ಏನಾದ್ರೂ ಪ್ರಯತ್ನ ನಡೀತಾ ಇದೆ ಅಂತ ಸರ್ ಈ ಕಡೆ?
ಇಲ್ಲ ಇಲ್ಲ, ಆ- ಅದು ಪ್ರಶ್ನೆ ಇಲ್ಲ. ಈಗ ನಮ್ಮ ಕಡೆ ಜಾಸ್ತಿ ಇದಾರೆ, ಈಗ ನಮ್ಮ ಸಂಖ್ಯೆನೇ ಜಾಸ್ತಿ ಇದಾರೆ ಈಗ. ಮತ್ತೆ ಯಾವ
ಸರ್, ರಸ್ತೆಗಳ ಅಭಿವೃದ್ಧಿಗೆ ಎಷ್ಟು ಬಿಡುಗಡೆ
Sir, C M C M C M C M
Sir, C M ರೇಸ್ನಲ್ಲಿ ನಿಮ್ದು ಪ್ರಥಮ ಸ್ಥಾನದಲ್ಲಿ ನಿಮ್ದು ಮುಂಚೂಣಿಯಲ್ಲಿದೆ.
ಅದೇನು ಇಲ್ಲ ಇಲ್ಲ, ಸಿದ್ದರಾಮಯ್ಯ ಇರ್ತಾರೆ ಈಗ. ಇದಾರೆ, ನೋಡೋಣ. ಮಾಡ್ತಾರೆ ಏನ್ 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 ಮಾಡ್ತಾರ?
ಬಿಜೆಪಿ ವಕ್ಫ್ ವಿಚಾರದಲ್ಲಿ ಕಾಂಗ್ರೆಸ್ನವರು ಗುಡಿ ಗುಂಡಾರಗಳನ್ನು ವಕ್ಫ್ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ ಬಿಜೆಪಿನವರು. ಏನ್ ಹೇಳಕ್?
ನೋಡಿ, ಬಿಜೆಪಿ ಅವ್ರಿಗೆ ಬೇರೆ ಕೆಲಸ ಅಲ್ಲ, ಅವ್ರು ಮಾಡೇ ಮಾಡ್ತಾರ. ವಕ್ಫ್ ಒಂದು ಸಂಸ್ಥೆ, ಅದರಿಂದ ಕಾನೂನು ಇದೆ. ಯಾರಿಗೆ ಅನ್ಯಾಯ ಆಗಿದೆ ಅದಕ್ಕೆ ಅಪೀಲ್ ಮಾಡ್ಲಿಕ್ಕೆ ಅವಕಾಶ ಇದೆ. ಸೊ ಅದರಿಂದ ಆಗಿದ್ದು ಹೆಚ್ಚು ಅನ್ಯಾಯ ಮುಸ್ಲಿಮ್ಗೆ ಆಗಿದೆ. ಆ, ಲೆಕ್ಕ ತೆಗೆದು ನೋಡ್ಬೇಕು ನಾವು. ಎಪ್ಪತ್ತರಷ್ಟು ಅದರಲ್ಲಿ ನೋಟಿಸ್ ಪಡೆದವರು ಮುಸ್ಲಿಮರು ಇದ್ದಾರೆ. ಹಿಂದೂಗಳೊಂದು ಇಪ್ಪತ್ತೈದು ಪರ್ಸೆಂಟ್ ಇರ್ಬೋದು. ಆದ್ರೂ ಕೂಡ ಅದಕ್ಕೆ ಕೋರ್ಟ್ ಇದೆ, ಕಾನೂನು ಇದೆ, ಡಿ ಸಿ ಇದೆ, ಸರ್ಕಾರ ಇದೆ. ಸೊ ಅಲ್ಲಿ ಬಂದ್ರೆ ಪರಿಹಾರ ಮಾಡ್ತೀವಿ ಅಂತ ಈಗ ಅಲ್ಲಿ ಸಿ ಎಂ ಅವ್ರು ಹೇಳಿದ್ದಾರೆ. ಅಂತಾರೆ ಯಾರ ಎಫೆಕ್ಟ್ ಆಗಿದ್ರೆ, ಅವ್ರಿಗೇನು ತೊಂದರೆ ಆಗಿದ್ರೆ ಸರ್ಕಾರ ಇದೆ, ಬಂದವರು ಅದನ್ನ ತಮ್ಮ ಮನವಿಯನ್ನು ಕೊಡಬಹುದು ಪ್ರಾಧಿಕಾರಕ್ಕೆ.
ಸರ್, ಕೆಪಿಸಿ ಅಧ್ಯಕ್ಷ.